ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮಳೆಯ ಆಶ್ರಯದಲ್ಲಿ ತಮ್ಮ ಬದುಕು ರೂಪಿಸಿಕೊಂಡ ರೈತ ಮಲ್ಲೇಶಗೌಡ. ಇತ್ತೀಚೆಗೆ ನಾಡಿಗೆಲ್ಲ ಉತ್ತಮ ಮಳೆಯಾಗಿ ಕೆರೆಕಟ್ಟೆಗಳು ತುಂಬಿ ಹೊಲಗದ್ದೆಗಳೆಲ್ಲ ನೀರು ಸಮೃದ್ಧಿಯಾಗಿ ಹರಿದು ಭೂಮಿಯ ಅಂತರ್ಜಲಕ್ಕೆ ಹೆಚ್ಚು ಒತ್ತು ಕೊಟ್ಟಿದೆ. ಈ ಮಳೆಯಿಂದ ರೈತರು ಬೆಳೆದ ಬೆಳೆಗಳು ಉತ್ತಮವಾಗಿ ಬೆಳೆದು ರೈತರ ಆರ್ಥಿಕ ಮಟ್ಟ ಸುಧಾರಿಸಿಕೊಂಡು ತಮ್ಮ ಬದುಕು ರೂಪಿಸಿಕೊಳ್ಳಲು ತಮ್ಮ ತಮ್ಮ ಹೊಲಗದ್ದೆಗಳಲ್ಲಿ ಹಾಕಿದ ಎಲ್ಲ ಬೆಳೆಗಳು, ಅದರಲ್ಲಿ ಮಳೆಯ ಆಶ್ರಯದಲ್ಲಿ ಹಾಕಿದ ಬೆಳೆಗಳು ರೈತರ ಬದುಕು ರೂಪಿಸಿಕೊಳ್ಳಲು ಅನುಕೂಲವಾಗಿತ್ತು ಎಂದು ವರುಣಾ ಕ್ಷೇತ್ರದ ಕುಪ್ಪರವಳ್ಳಿ ಗ್ರಾಮದ ರೈತ ಮಲ್ಲೇಶ್ ಗೌಡ ಅವರು ತಿಳಿಸಿದ್ದಾರೆ.
ಅತ್ತ ತಿರ್ಕವ.
ಹ್ಞೂ.
ಹಾಂ, ಅತ್ತ ನೋಡು ಫೋಟೋ.
ಹ್ಞೂ. ಹ್ಞೂ, ಮಾತಾಡಿ.
ಹಾಂ, ಶಿವಮಲ್ಲು.
ನಿಮ್ಮ ಹೆಸ್ರು ಅಣ್ಣ? ಹ್ಞೂ ಹ್ಞೂ. ಯಾವ ಊರಣ್ಣ?
ಹಾಂ, ಕುಪ್ರಿವಳ್ಳಿ.
ಹ್ಞೂ ಹ್ಞೂ. ಎಷ್ಟು ಎಕರ್ಗೆ ಹಾಕಿದ್ದೀರಣ್ಣ?
ನಾವು ಒಂದು 25 ಗುಂಟೆಗೆ ಹಾಕಿದ್ದೀವಿ.
ಹ್ಞೂ ಹ್ಞೂ. ಈಗ ಎಷ್ಟು ಬಂತು ಇಳುವರಿ?
ಇಳುವರಿ ಅದು ಒಂದು 4 ಟನ್ ಬಂದ.
4 ಟನ್ ಬಂದ. ರೈಟು ಸಿಕ್ತಾ?
ಹಾಂ, ರೇಟು ಸಿಕ್ತು.
ಪರವಾಗಿಲ್ವಾ?
ಹಾಂ, ಪರವಾಗಿಲ್ಲ.
ಹ್ಞೂ ಹ್ಞೂ.
30ರಿಂದ 40 ಗಂಟೆ ಹೋಯ್ತು ರೇಟು.
ಈಗ ಮಳೆ ಆಶ್ರಯದಲ್ಲಿ ಬೆಳೆದಿದ್ದೀರ?
ಪಂಪ್ ಸೆಟ್ಗೆ ಹಾಕಿದ್ದು, ಮಳೆನೂ ಬಿತ್ತು, ಇನ್ನೂ ಚೆನ್ನಾಗಾಯಿತು.
ಹಾಂ, ಚೆನ್ನಾಗಾಯಿತು.
ಆಯಿತು.
ನಿಮ್ಗೆ ಆದಾಯ ಸಿಕ್ತಾ? ಪರವಾಗಿಲ್ವಾ?
ಹಾಂ, ಆದಾಯ ಸಿಕ್ತು, ಪರವಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ. ಯಾವ ಥರ ಮಾಡಿದ್ರಿ ನಿಮ್ಮ ಇದು?
ನಾವು ಇಲ್ಲಿ ಮಾಮೂಲಿ ಪೇಪರ್ ಹಾಸ್ಬಿಟ್ಟು ಬಿತ್ತನೆ ತಗೊಂಬಂದು ಹಾಕಿ ಡ್ರಿಪ್ ಮಾಡಿ ಡ್ರಿಪ್ಪಿಗೆ ಗೊಬ್ಬರ ಕೊಟ್ಟು ಹಾಕಿ ಬೆಳೆದ್ವಿ.
ಹ್ಞೂ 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 ಹ್ಞೂ. ಪರ್ಲ ಮಳೆ ಹೋಯ್ತಾ ನೆನ್ನೆ?
ಹಾಂ, ಮೊನ್ನೆ ಮಳೆ ಫುಲ್ ಮಳೆ ಹುಯ್ದ್ಬಿಟ್ಟದ.
ಹ್ಞೂ ಹ್ಞೂ. ಚೆನ್ನಾಗಿ ಬಂತು ಫಸಲು?
ಹಾಂ, ಚೆನ್ನಾಗಿ ಬಂತು.
ಹ್ಞೂ ಹ್ಞೂ.